ಒಂದು limited items but budget friendly ರೇಟಲ್ಲಿ ಸರ್ವ್ ಮಾಡ್ತಾರೆ. ಒಂದು 50, 60, 40 ಈ ಥರ ಒಂದು ಕಾಸ್ಟಿಗೆ. 50, 60 ಹಂಗೆ ಕೊಡ್ತೀರಾ? ಆ ಥರ ಬಿಹೈಂಡ್ ಕಾರಣ?
ಕಾರಣ ಬ್ರೋ, ನಾವು ಜನಗಳನ್ನ ಮೇನ್ ನೋಡ್ತೀವಿ. ನಾವು ನಾನು ದುಡ್ಡು ನೋಡಲ್ಲ, ಜನಗಳನ್ನ ಮೇಲ್ ನೋಡ್ತೀವಿ ನಾವು. ಜನಗಳನ್ನ ನೋಡ್ಕೊಂಡು ಕೊಡ್ತೀವಿ ನಾವು.
ಬರೋರೆಲ್ಲ ನಿಮಗೆ ಕ್ಯಾಬ್ ಡ್ರೈವರ್ಸು, ಬಸ್ಸು ಡ್ರೈವರು, ಆಮೇಲೆ ಆಟೋ ಡ್ರೈವರ್ಸು, ಮೋಸ್ಟ್ಲಿ ಸ್ವಿಗ್ಗಿ ಝೊಮ್ಯಾಟೊ ಓಡಿಸೋರು. ಸೊ ಇವ್ರಿಗೆ ಬಂದು ಇದೊಂದು ರೀತಿ ಬಜೆಟ್ ಫ್ರೆಂಡ್ಲಿ ಜಾಗ ಅಂತಲೇ ಹೇಳ್ಬೋದು. ಸೊ ಹೆಲೋ ಅಂತ ಮಸ್ತ್ ಶಾರುಖ್ ನೋಡ್ತಾರೆ ಗಲಿ ಫುಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಅಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು ಇನ್ನೊಂದು ಹೊಸ ಸ್ಟ್ರೀಟ್ ಫುಡ್ ಸ್ಪಾಟ್, ಬೇಸಿಕ್ ಆಗಿ ಒಂದು ಬಜೆಟ್ ಫ್ರೆಂಡ್ಲಿ ಸ್ಪಾಟ್ ಅಂತಾನೆ ಕರೀಬಹುದು. ಸೊ ಬಂದಿರೋ ಜಾಗ ಬಂದು ಎಕ್ಸಾಕ್ಟ್ಲಿ ಕೂಡ್ಲು ಗೇಟು ಮೆಟ್ರೋ ಸ್ಟೇಷನ್ ಕೆಳಗೆ ಇದೀವಿ, ಬೇಸಲ್ಲೇ ಇದೀವಿ. ಇಲ್ಲಿ ನೋಡ್ತಿರ್ಬೋದು, ಸೊ ಹೋಟೆಲ್ ಲೀಲಾವತಿ ಅಂತ. ಸೊ ಇವ್ರು ಬಂದು ಈ ಚಿತ್ರಾನ್ನ ಇರಲಿ, ಪಲಾವ್ ಇರಲಿ, ದೋಸೆ ಇರಲಿ, ಎಗ್ ದೋಸೆ, ಒಂದು limited items but budget friendly ರೇಟಲ್ಲಿ ಸರ್ವ್ ಮಾಡ್ತಾರೆ. ಒಂದು 50, 60, 40 ಈ ತರ ಒಂದು ಕಾಸ್ಟಿಗೆ. ಸೊ ಇದು ಬಂದು ಎಕ್ಸಾಕ್ಟ್ಲಿ ನಿಮಗೆ ಕೂಡ್ಲು ಗೇಟ್ ಮೇನ್ ರೋಡಲ್ಲೇ ಬಂದ್ಬಿಡುತ್ತೆ. ಸೊ ಈ ಕಡೆಯಿಂದ ಹೋದ್ರೆ ಬೊಮ್ಮನಹಳ್ಳಿ ಬರುತ್ತೆ, ಹಿಂಗೆ ಹೋದ್ರೆ ಸಿಂಗಸಂದ್ರ ಅವೆಲ್ಲ ಜಾಯಿಂಟ್ ಆಗ್ಬಿಡುತ್ತೆ. ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡಿ. ಜೊತೆಗೆ ಬಂದು ಹಂಗೆ ಮಾತಾಡ್ಸೋಣ, ಆದ್ರೆ ಮಾತಾಡ್ಸ್ಕೊಂಡು ವಿಡಿಯೋನ ಶುರು ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟಾಗಿ ಬಂದು ಆ ಒಂದು ಬಜೆಟ್ ಫ್ರೆಂಡ್ಲಿ ಫುಡ್ನ ಸವಿಯೋಣ ಬನ್ನಿ. ಆಲ್ ರೈಟ್ ಅಂತ ಸೊ ಫಸ್ಟ್ ಬಂದಿಲ್ಲಿ ನಾವು ಇವರ ಚಿತ್ರಾನ್ನ ಮತ್ತೆ ಪಲಾವ್ ಅದನ್ನು ತಗೊಂಡಿದ್ದೀವಿ. ಸೊ ಬೇಸಿಕಾಗಿ ಐಟಮ್ಸ್ ಒಂದು ಹಲವಾರು ಐಟಮ್ಸ್ ಟ್ರೈ ಮಾಡಬೇಕು, ಆದ್ರಿಂದ ಎಲ್ಲ ಲಿಮಿಟೆಡ್ ಆಗಿ ತಗೊಂಡಿದ್ದೀನಿ. ನಿಮಗೆ ಬಂದ್ರೆ ಈ ಪ್ಲೇಟ್ ಫುಲ್ಲು ಚಿತ್ರಾನ್ನ, ಈ ಪ್ಲೇಟ್ ಫುಲ್ ಪಲಾವ್ ಸಿಗ್ಬಿಡುತ್ತೆ. ಸೊ ನೋಡ್ತಿರ್ಬೋದು ನೀವು, ಚಿತ್ರಾನ್ನ ಇದೆ, ಲೆಮನ್ ರೈಸ್ ಅಂತಾನೂ ಕರಿಬೋದು. ಫಸ್ಟ್ ಪ್ಲೇಟ್ ಹೋಗೋಣ ಬನ್ನಿ. ವಾವ್, ಲೆಮನ್ ರೈಸ್ ಬೇಸಿಕಾಗಿ ಪರ್ಫೆಕ್ಟಾಗಿ ಹುಳಿ ಅಂಶ, ಅದೇನು ನಾನು ಹೇಳ್ಬೇಕಂತೇನಿಲ್ಲ, ನಿಮಗೆ ಗೊತ್ತಿರುತ್ತೆ. ಕಡಲೆ ಬೀಜ ಹಾಕಿ ಒಗ್ಗರಣೆ ಮಾಡಿ ಕರೆಕ್ಟಾಗಿ ಒಂದು ಬ್ಯಾಲೆನ್ಸ್ ಟೇಸ್ಟಲ್ಲಿ, ಜಾಸ್ತಿ ಉಪ್ಪು ಇಲ್ಲ, ಜಾಸ್ತಿ ಹುಳಿ ಅಂಶನೂ ಇಲ್ಲ, ಒಂದು ಮಿಡ್ ಲೆವೆಲಲ್ಲೇ ಇದೆ ಅನ್ಬೋದು. ಬೇಸಿಕಾಗಿ ಹಂಗೆ ಆ ಕಡೆ ನೋಡಿ, ಇಲ್ಲಿ ಬರೋರೆಲ್ಲ ನಿಮಗೆ ಕ್ಯಾಬ್ ಡ್ರೈವರ್ಸು, ಬಸ್ಸು ಡ್ರೈವರು, ಆಮೇಲೆ ಆಟೋ ಡ್ರೈವರ್ಸು, ಮೋಸ್ಟ್ಲಿ ಸ್ವಿಗ್ಗಿ ಝೊಮ್ಯಾಟೊ ಓಡಿಸೋರು. ಸೊ ಇವ್ರಿಗೆ ಬಂದು ಇದೊಂದು ರೀತಿ ಬಜೆಟ್ ಫ್ರೆಂಡ್ಲಿ ಜಾಗ ಅಂತಲೇ ಹೇಳ್ಬೋದು. ಸೊ ಅವ್ರಿಗೋಸ್ಕರ ಇವ್ರು ಈ ಒಂದು ಸ್ಟಾಲ್ನ ಇಲ್ಲಿ ಹಾಕೋರೆ. ಬೇಸಿಕಾಗಿ ಟೆಂಪಲ್ ಹಾಕಿರೋದು, ಫುಡ್ ಟ್ರಕ್ ಅಂತಾನೆ ಕರಿಬೋದು. ಇವ್ರದ್ದೇ ಈಗ ಮಾತಾಡೋದ್ಮೇಲೆ ಗೊತ್ತಾಯ್ತು ಇವ್ರದ್ದೇ ಒಂದು ಹೋಟ್ಲ್ ಇದೆ ಅಂತ, ಹೊಂಗಸಂದ್ರ ಮಾರ್ಕೆಟ್ ಹತ್ರ. ಆದ್ರೆ ನೆಕ್ಸ್ಟ್ ಟೈಮ್ ಆದ್ರೂ ವಿಸಿಟ್ ಮಾಡಿ ನೋಡೋಣ. ಬಟ್ ಈ ಜಾಗ ಬಂದು ನಿಮಗೆ ಖಂಡಿತವಾಗ್ಲೂ ಮಿಡ್ ನೈಟ್ ಆರಾಮಾಗಿ ಒಂದು 8:30 9 ಗಂಟೆಗೆ ಬಂದ್ಬಿಟ್ರೆ ಜನ ಫುಲ್ ಕೂಡಿರ್ತಾರೆ, ಮಿಡ್ ನೈಟ್ ಫುಲ್ ಓಡುತ್ತೆ ಟಿಲ್ ಖಾಲಿ ಆಗೋವರೆಗೆ. ಸೊ ಲೆಮನ್ ರೈಸ್ ರಿಯಲಿ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಪಲಾವ್ ತಿನ್ನೋಣ. ನನಗೆ ಮೇನ್ಲಿ ನೋಡಿ ಲೆಮನ್ ರೈಸಲ್ಲೂ ಅಷ್ಟೇ, ಈ ಒಂದು ಪಲಾವಲ್ಲೂ ಅಷ್ಟೇ, ಆ ರೈಸಿನ ಟೆಕ್ಸ್ಚರ್ ಬಂದು ಭಾಳ ಅದ್ಭುತವಾಗಿದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು let's go ಒಂದು ಬೈಟ್. ಗುರು, ಇದು ಆ್ಯಕ್ಚುಲ್ ಆಗಿ ಒಂದು ಪಲಾವ್ ಮನೇಲಿ ಮಾಡ್ತಿರಾಗಿರುತ್ತೆ, ಆ ಒಂದು ಫೀಲ್ ಸಿಗುತ್ತೆ ನಿಮಗೆ. ಆ ಬೀನ್ಸ್ ಇರಲಿ, ಆಲೂಗಡ್ಡೆ ಇರಲಿ, ಆಮೇಲೆ ಈರುಳ್ಳಿ ಮೇನ್ಲಿ ಆ ಲೈಟಾಗಿ ಸ್ವೀಟ್ನೆಸ್ ಬರ್ತಿರೋದು ಈರುಳ್ಳಿಯಿಂದ ಅದ್ಭುತವಾಗಿದೆ. ಆ್ಯಂಡ್ ಸಟ್ಟಲಾಗಿ ಹೋಗ್ತೈತೆ ಒಳಗಡೆ. ನೋಡಿ, ಒಂದು ಬೈಟಲ್ಲೇ ಗೊತ್ತಾಗ್ಬಿಡುತ್ತೆ. ಸೋಡಾ ಹಾಕಿದ್ರೆ, ಏನಾರ ಒಂದು ಆರ್ಟಿಫಿಷಿಯಲ್ ಮಸಾಲೆ ಹಾಕಿದ್ರೆ ಒಂದು ಬೈಟಲ್ಲೇ ಗೊತ್ತಾಗ್ಬಿಡುತ್ತೆ. ನನಗೆ ಇದರ ಒಂದು ಫ್ಲೇವರ್ಸ್ ಬಂದು ಭಾಳ ಅದ್ಭುತವಾಗಿ ಇಷ್ಟ ಆಯಿತು. ಮೇನ್ಲಿ ಸಟಲ್ಡ್ ಆಗಿದೆ, ಖಾರ ಇಲ್ಲ, ಉಪ್ಪು ಜಾಸ್ತಿ ಇಲ್ಲ. ಲೈಟಾಗಿ ಆ ಲೆಮನ್ ರೈಸು ಮತ್ತು ಚಟ್ನಿ ಮಿಕ್ಸ್ ಮಾಡಿ ಒಂದು ಬೈಟ್ ಹೋಗೋಣ. ಒಂದು ಕಡೆ ಲೆಮನ್ ರೈಸಿನ ಒಂದು ಟೇಸ್ಟ್ ಡಿಫ್ರೆಂಟ್ ಆಗಿದೆ, ಇನ್ನೊಂದು ಕಡೆ ಪಲಾವಿನ ಟೇಸ್ಟ್ ಡಿಫ್ರೆಂಟ್ ಇದೆ. ನೆಕ್ಸ್ಟ್ ಬಂದು ಪ್ಲೇನ್ ದೋಸೆ, ಎಗ್ ದೋಸೆ ಸಿಗುತ್ತೆ. ಎಗ್ ದೋಸೆ ತಗೊಳ್ಳೋಣ. ಪ್ಲೇನ್ ಬಂದು ನಾರ್ಮಲ್ ತಿಂತಾ ಇರ್ತೀವಿ ಅಲ್ಲಿ ಇಲ್ಲಿ ಅಂತ, ಬಟ್ ಎಗ್ ದೋಸೆ ಬಂದು ಇವರು ಡಬಲ್ ಎಗ್ ದೋಸೆ ಮಾಡಿ ಕೊಡ್ತಾರೆ. Let's see ಅದರ ಟೇಸ್ಟ್ ಹೇಗಿದೆ ಅಂತ ನೋಡೋಣ. Final bite. So next ಬಂದು ನೋಡ್ತಿರ್ಬೋದು ನೀವು ಇಲ್ಲಿ ಡಬಲ್ ಎಗ್ ದೋಸೆ ತಗೊಂಡಿದ್ದೀವಿ. ದೋಸೆ ಸೈಜ್ ಬಂದು ಪ್ಲೇಟ್ನ ಮೀರಿ ಹೋಗ್ತೈತೆ ಹೊರಗೆ. ಸೊ ಭಾರಿ ದೊಡ್ಡದು ದೋಸೆ, ಅದನ್ನ ಎರಡು ಪೀಸಾಗಿ ಕಟ್ ಮಾಡಾಕವ್ರೆ. ಆ್ಯಂಡ್ ಮೋಸ್ಟ್ಲಿ ಬಂದು ನನಗೆ ಇಲ್ಲಿ ಇಷ್ಟ ಆಗಿದ್ದು ಬಂದು ಇವರ ಕಸ್ಟಮರ್ ಫ್ರೆಂಡ್ಲಿನೆಸ್ಸು ಭಾಳ ಇಷ್ಟ ಆಯಿತು. ಸೊ ಚಟ್ನಿ ಸಾಂಬಾರು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. First bite. ಅಂದರೆ ಆ ದೋಸೆನ ಲೇಯರ್ ಬಂದು ತುಂಬ ತಿನ್ನೋಗೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಕರೆಕ್ಟಾಗಿ ಕೊಟ್ಟವ್ರೆ. ಆಮೇಲೆ ಬರೀ ಎಗ್ ಹಾಕಿಲ್ಲ, ಎಗ್ ಜೊತೆಗೆ ಮೇಲೆ ಸ್ವಲ್ಪ ಖಾರದ ಪುಡಿ, ಲೈಟಾಗಿ ಪೆಪ್ಪರು ಇವೆಲ್ಲ ಹಾಕೊಟ್ಟವ್ರೆ. ಸೊ ಆದ್ರಿಂದ ಲೈಟಾಗಿ ಆ ಪೆಪ್ಪರ್ ಘಾಟು ಹೊಡೆಯುತ್ತೆ, ಅದೇ ರೀತಿ ಆ ಖಾರದ ಪುಡಿನ ಖಾರನೂ ಬರುತ್ತೆ. ಸೊ it's complete ಒಂದು ಮಿಕ್ಸ್ ಲೆವೆಲ್ ಟೇಸ್ಟೇ. ನೋಡಿ ಇಲ್ಲಿ ಪೆಪ್ಪರು ಆಮೇಲೆ ಖಾರದ ಪುಡಿ ಒಳ್ಳೆ ಸೈಜಲ್ಲೇ ಕೊಟ್ಟವ್ರಪ್ಪ ದೋಸೆ. ಆ ಚಟ್ನಿ ಸಾಂಬಾರ್ಗೆ ಪರ್ಫೆಕ್ಟಾಗಿ ಸೆಟ್ ಆಗ್ತೈತೆ.
ವಾ, ಆರಾಮಾಗಿ ಈ ಒಂದು ದೋಸೆ ತಿಂದ್ರೇ ಹೊಟ್ಟೆ ಫುಲ್ ಆಗ್ಬಿಡುತ್ತೆ, ಆ ಒಂದು ರೇಂಜಲ್ಲಿದೆ. ಅದಕ್ಕೆ ನಾನು ಚಿತ್ರಾನ್ನ ಮತ್ತು ಪಲಾವ್ ಸ್ವಲ್ಪ ಸ್ವಲ್ಪ ತಗೊಂಡೆ. ಅದನ್ನ ಜಾಸ್ತಿ ತಗೊಂಡ್ರೆ ದೋಸೆ ತಿನ್ನೋಕ್ಕಾಗಲ್ಲ, ಆಮೇಲೆ ಇದನ್ನ ತಗೊಂಡ್ರೆ ಅದು ತಿನ್ನೋಕ್ಕಾಗಲ್ಲ, ಅದು ತಗೊಂಡ್ರೆ ಇದು ತಿನ್ನೋಕ್ಕಾಗಲ್ಲ, ಆ ಒಂದು ಮ್ಯಾಟ್ರೆ. ಬಟ್ ನೀವು ಬಂದರೆ ಖಂಡಿತವಾಗ್ಲೂ ದೋಸೆನ ಟ್ರೈ ಮಾಡಿ. ದೋಸೆ is completely, ನೀವು ಒಂದು ವೆಜಿಟೇರಿಯನ್ ಇದ್ದರೆ, ವೆಜಿಟೇರಿಯನ್ ಅಲ್ಲ ವೆಜಿಟೇರಿಯನ್ ಇದ್ದರೆ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಬರುವಾಗ ಮಳೆ ಬರ್ತಿತ್ತು, ಇದು ನಂಗೆ ಹಾಕೊಂಡೆ ವಿಡಿಯೋ ಶುರು ಮಾಡಿದೆ. ಈಗ ಮಳೆ ನಿಂತಾಯ್ತು, ತುಂಬ ಸೆಕೆ ಆಗ್ತೈತೆ. ಅದ್ರ ಜೊತೆಗೆ ಇದರ ಬಿಸಿ ಬಿಸಿ ದೋಸೆ ತಿಂದು ಮಜಾನೇ ಇದೆ. ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಕ್ಲೋಸ್ ಮಾಡಿ. ಸೊ ಈಗ ಆದರೆ ಅವ್ರ ಹತ್ರ ಮಾತಾಡಿಸಿ ಇನ್ನೂ ಬೇಕಾದ್ರೆ ನಿಮಗೆ ಇನ್ನು ಕ್ಲಿಯರಾಗಿ ರೇಟ್ಸು ಜೊತೆಗೆ ಟೈಮಿಂಗ್ಸು ಆಮೇಲೆ ಎಕ್ಸಾಕ್ಟ್ ಲೊಕೇಶನ್ ತಿಳಿಸ್ಕೊಡ್ತೀನಿ. ಆಲ್ ರೈಟ್ ಅಂತಮ್ಮ. ಸೊ ಇಲ್ಲೊಬ್ರು ಬ್ರದರ್ ಸಿಕ್ಕಿದ್ರು, ಇಲ್ಲಿ ಕೆಲಸ ಮಾಡ್ತೀರಾ?
ಹಾಂ, ಇಲ್ಲ.
ಹೌದಾ, ಓಕೆ. ನಿಮ್ಮ ಹೆಸರು?
ಯಶವಂತ್.
ಓಕೆ, ಏನೇನು ಸಿಗುತ್ತೆ ಬ್ರೋ ಇಲ್ಲಿ ಬೇಸಿಕ್ಕಾಗಿ?
ಬ್ರೋ, ಇಲ್ಲಿ ಇಡ್ಲಿ ಸಿಗುತ್ತೆ, ಮಸಾಲೆ ದೋಸೆ ಸಿಗುತ್ತೆ, ಪ್ಲೇನ್ ದೋಸೆ, ಸೆಟ್ ದೋಸೆ, ಆನಿಯನ್ ದೋಸೆ ಪ್ರತಿಯೊಂದು ಸಿಗುತ್ತೆ. ಪಲಾವ್ ಸಿಗುತ್ತೆ, ಚಿತ್ರಾನ್ನ, ಲೆಮನ್ ರೈಸ್ ಸಿಗುತ್ತೆ.
Mainly timings?
Timings 8:30, 8:30ಯಿಂದ 2 o'clock.
Okay, midnight ಪೂರ್ತಿ ಹೋಗುತ್ತೆ, ಖಾಲಿ ಆಗೋವರೆಗೆ ಇದೆ.
Midnight 2 o'clock ಖಾಲಿ ಆಗೋವರೆಗೂ ಇರುತ್ತೆ.
ಆ್ಯಂಡ್ ನಾನು ಇಲ್ಲಿ ಬಂದಿದ ತಕ್ಷಣ ಕೇಳಿದ್ ಒಂದೇ, ಎಲ್ಲ ನೀವು ಒಂದು ಅಫೋರ್ಡಬಲ್ ರೇಟ್ 50, 60 ಹಂಗೆ ಕೊಡ್ತೀರಾ, ಆ ಥರ ಬಿಹೈಂಡ್ ಕಾರಣ?
ಕಾರಣ ಬ್ರೋ, ನಾವು ಜನಗಳನ್ನ ಮೇಲ್ ನೋಡ್ತೀವಿ. ನಾವು ದುಡ್ಡು ನೋಡಲ್ಲ, ಜನಗಳನ್ನ ಮೇಲ್ ನೋಡ್ತೀವಿ ನಾವು. ಜನಗಳನ್ನ ನೋಡ್ಕೊಂಡು ಕೊಡ್ತೀವಿ ನಾವು.
ಏನೇ ಇರಲಿ 50, 60, 40.
50 ಅಷ್ಟೇ. ನಮ್ಮ ಇಡ್ಲಿ 40, 2 ಇಡ್ಲಿ 40, ಒಂದು ಲೆಮನ್ ರೈಸ್ 50, ಪಲಾವ್ 50, ಒಂದು ಸಿಂಗಲ್ ಪ್ಲೇನ್ ದೋಸೆ 30, ಮತ್ತು ಸಿಂಗಲ್ ಎಗ್ ದೋಸೆ 50, ಡಬಲ್ ಎಗ್ ದೋಸೆ 60, ಇನ್ನು ಮಸಾಲೆ ದೋಸೆ 50, ಎಲ್ಲ 50ನೇ.
ಹಾಂ ಹಾಂ ಓಕೆ. ಇವ್ರದ್ದು ಡಬಲ್ ಎಗ್ ದೋಸೆ ಟ್ರೈ ಮಾಡಿದೆ, ಪ್ಲೇಟ್ಗಿಂತ ದೊಡ್ಡದಿದೆ, ಇನ್ನೊಂದು 2 ಪ್ಲೇಟ್ ಪಕ್ಕದಲ್ಲಿ ಇಕ್ಕೋಬೇಕನ್ಸುತ್ತೆ, ಹಂಗಿದೆ. ಆಮೇಲೆ ಇದು ಎಕ್ಸಾಕ್ಟ್ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ?
ಇದು ಲೊಕೇಶನ್ ಕೂಡ್ಲು ಗೇಟು ಮೆಟ್ರೋ ಸ್ಟೇಷನ್ ಕೆಳಗಡೆ.
ಓಕೆ, ಸೊ ನಾನು ಬಂದು ಎಕ್ಸಾಕ್ಟ್ ಅಡ್ರೆಸ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡಿ. ಸೊ ಇವ್ರ ಹತ್ರ ಸಿಗೋದು ಒಂದು ಲಿಮಿಟೆಡ್ ಐಟಮ್ಸೇ. ನಿಮ್ಮದು ಹೋಟ್ಲು ಇದೆಯಾ? ಹೋಟೆಲ್ ಲೀಲಾವತಿ ಅಂತ?
ಹೋಟ್ಲು ಇದೆ, Hotel Leelavathi branch hotel ಇದೆ.
ಓಕೆ, ಇದೆ.
ಹೋಟೆಲ್ ಇರೋದು ಓಣಿ ವಂಗಸಂದ್ರ ಓಣಿ ರೋಡ್ ಅಲ್ಲಿದೆ.
ಓಕೆ, ಇನ್ ಫ್ಯೂಚರ್ ಆದರೆ ನಾವು ಅದನ್ನು ಟ್ರೈ ಮಾಡೋಣ ಅಂತ ಅಲ್ಲಿ ಹೋಗಿ ವಿಡಿಯೋ ಮಾಡೋಣ. ಈ ವಿಡಿಯೋ ಇಲ್ಲಿ ಮಾಡ್ತಿರೋ ಮೇನ್ ರೀಸನ್ ಬಂದು ಮೇನ್ಲಿ ಇಲ್ಲಿ ನೋಡ್ತಿರ್ಬೋದು ಸುತ್ತಮುತ್ತ ಜನ ಬರೋದು ಬಂದು ಆಟೋ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು, ಬಂದರೆ ಬಸ್ ಡ್ರೈವರ್ಸ್ ಬರ್ತಾರೆ, ಆಮೇಲೆ ಇಲ್ಲಿಂದ ಕೆಲ್ಸಕ್ಕೆ ಹೋಗೋರು ಮೇನ್ಲಿ. ಸೊ ಅವರಿಗೆ ಒಂದು ಅಫೋರ್ಡಬಲ್ ರೇಟಲ್ಲಿ ಒಂದು 40, 50 ಆ ಒಂದು ರೇಟಲ್ಲಿ ಒಂದು ಊಟ ಸಿಗಬೇಕು, ಅದೇ ಒಂದು ಇವರ ಉದ್ದೇಶ. ಸೊ ಅದನ್ನು ಕರೆಕ್ಟಾಗಿ ಒಂದು ಫಾರ್ಮಲ್ಲಿ ಮಾಡ್ತಾವ್ರೆ. ಸೊ ಖಂಡಿತ ಸುತ್ತಮುತ್ತ ಇದ್ದೀರ ಅಂತಂದರೆ ಸಪೋರ್ಟ್ ಮಾಡಿ, ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ನಿಮಗೆ ಒಂದು ಮನೇಲಿ ಮಾಡಿದ್ರೆ ಒಂದು ಫೀಲ್ ಸಿಗುತ್ತೆ ಗೊತ್ತಾ, ವಿತೌಟ್ ಆ್ಯಡಿಂಗ್ ಎನಿ ಸೋಡಾ, ಆ ಒಂದು ಪುಡಿಗಳು ಏನು ಆ್ಯಡ್ ಮಾಡ್ತೀರಾ, ಒಂದು ಸಿಂಪಲ್ ಆಗಿ ಒಂದು ಸಿಂಪಲ್ ಟೇಸ್ಟ್ ಜೊತೆನೇ ಸಿಗುತ್ತೆ. ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ. ನನಗೆ ಆಲ್ಮೋಸ್ಟ್ ಒಂದು 3 ಐಟಮ್ ಟ್ರೈ ಮಾಡಿದೆ, ಇವ್ರ ಹತ್ರ ಇದ್ದಿದ್ದು ಎಲ್ಲ ಐಟಮ್ ಟ್ರೈ ಮಾಡಿದೆ, ಇಲ್ಲಿ ಒಂದು ಬಿಟ್ಟು. ನನಗೆ ಇದರಲ್ಲಿ ದೋಸೆ ಮತ್ತು ಇವರ ಪಲಾವ್ ಭಾಳ ಇಷ್ಟ ಆಯಿತು. ಬಂದರೆ ಖಂಡಿತವಾಗ್ಲೂ ಅದು ನಮಗೆ ಟ್ರೈ ಮಾಡಿಬಿಟ್ಟು ಹೋಗಿ. So until then bye from bro, bye bye ಹೇಳ್ಬಿಡಿ.
ಬಾಯ್ ಬಾಯ್.
ಶರತ್.